ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, I G Kannur Kannada ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಮುಧೋಳ್
ಜಯಂತ್.
ಪಟ್ಟಣ ಅಂದರೆ ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕ ಜಯನಗರ ಕಾಲನಿಯೊಳಗೆ ಬಾಪೂಜಿ ಖಾಡೆಯವರ ಮನೆಗೆ ಬಂದಿದ್ದೀನಿ ನಾನು. ಅವರು ಅಂಧ ಸಾಹಿತಿಗಳು ಅಂಥೇಳಿ ನನಗೆ ಭಾಳ ಮಂದಿ ಕಾಮೆಂಟ್ ಮಾಡಿದ್ರು, ಫೋನು ಮಾಡಿದ್ರು ಮಾಡಿರಿ ಅಂತೇಳಿ. ಇವತ್ತು ಅಪಾಯಿಂಟ್ಮೆಂಟ್ ತೊಗೊಂಡು ಈಗ ರನ್ನ ವೈಭವ ಅಂತಿದ್ರು, ಅದಕ್ಕೆ ಬಂದಿದ್ದೇವೆ ನಾವು. ಸಾಹೇಬ್ರಿಗೆ ಫೋನ್ ಮಾಡಿ ಕೇಳಿದೆ, ಬರ್ರಿ ಅಂತಂದರು. ಅವ್ರ ಮನೆಗೆ ಬಂದು ನಾ ಇದನ್ನು ಶೂಟಿಂಗ್ ಮಾಡ್ಬೇಕಂತ ಇಚ್ಛೆ ಆಯಿತು. ಅವ್ರ ಮನೆಗೆ ಬಂದಿದ್ದೇವೆ ನಾವು. ಹಾಂ, ಇನ್ನು ಮುಂದೆ ಅವ್ರದ್ದು ಏನು ವಿಚಾರಗಳದಾವ ಏನದ ಕೇಳಿ ನಿಮಗೆ ನಿಮ್ಮ ಮುಂದೆ ಇಡ್ತೀನಿ ಅವ್ರ ವಿಚಾರಗಳನ್ನು. ದಯಮಾಡಿ ಇದನ್ನು ನಿಮಗೆ ಲೈಕ್ ಆದ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಎಲ್ಲ ಕಡೆ ಶೇರ್ ಮಾಡಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿ ಇನ್ನು ಮುಂದೆ ಅವ್ರ ಸಂದರ್ಶನ ಪ್ರಾರಂಭ ಮಾಡ್ತೀನಿ. ನಮಸ್ಕಾರ
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸ್ವಲ್ಪ ವೀಕ್ಷಕರಿಗೆ ತಮ್ಮ ಪರಿಚಯ ಹೇಳ್ರಿ ಸರ್.
ನಾನು ಬಾಪು ಖಾಡೆ.
ಹ್ಞೂ
ನಮ್ಮದು ಜನಪದ ನೆಲೆಯ ಮನೆ ಹೆಸರು.
ಹ್ಞೂ
ಮನೆ ಇರೋದು ಜಯನಗರದಲ್ಲಿ, ಜಯನಗರ ಕಾಲನಿಯಲ್ಲಿ ಸರ್.
ಜಯನಗರ ಕಾಲನಿ, ಹಾಂ ಸರ್.
ಇದು ಮುಧೋಳ ರನ್ನನ ಊರು, ಮುಧೋಳ ಇದೆ ಸರ್.
ಹ್ಞೂ ಹಾಂ ಸರ್.
ನಾನು ಪ್ರಸ್ತುತ ಭಾರತೀಯ ಸ್ಟೇಟ್ ಬ್ಯಾಂಕ್ನಲ್ಲಿ ಸಹಾಯಕ ವ್ಯವಸ್ಥಾಪಕ, ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್. ಈಗ ಮಾಡ್ತಾ ಇದ್ದೀರಿ ನೀವು?
ಹೌದು ಸರ್. ಹ್ಞೂ.
ಹಾಂ ಸರ್.
ಆಮೇಲೆ ನಂದು ನಾನು ಅಧ್ಯಯನ ಮಾಡಿರ್ತಕ್ಕಂಥದ್ದು M A in political science, ರಾಜ್ಯಶಾಸ್ತ್ರದಲ್ಲಿ ನಾನು ಎಮ್ ಎ ಪದವಿಯನ್ನು ಪಡ್ಕೊಂಡೆ.
ಹ್ಞೂ ಎಮ್ ಎ ಪದವಿ ಪಡ್ಕೊಂಡಿರಿ.
ಹಾಂ ಸರ್.
ಎಲ್ಲಿ ಇಲ್ಲೇ ಎಜುಕೇಷನ್ ಆಗಿದೆ ಸರ್?
ನಂದು ನಮ್ಮ ತಂದೆಯವರು ಶ್ರೀಯುತ ಜಿ ಬಿ ಖಾಡೆಯವರು.
ಜಿ ಬಿ ಖಾಡೆ.
ಹಾಂ ಸರ್, ಹಿರಿಯ ಜನಪದ ಸಾಹಿತಿಗಳಾಗಿದ್ದರು.
ಹಾಂ ಸರ್. ಹಾಂ, ಜಿ ಬಿ ಖಾಡೆ.
ಹಾಂ ಸರ್, ಜಿ ಬಿ ಖಾಡೆ, ಗಣಪತಿ ಬಾಪು ಖಾಡೆ ಅವರು.
ಹಾಂ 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 ರೀ ಸರ್.
ಇವರು ಜಿ ಬಿ ಖಾಡೆ ಅವರು.
ಹಾಂ
ಇವರು ಹಿರಿಯ ಜ ಜನಪದ ವಿದ್ವಾಂಸರಾಗಿದ್ದರು.
ಹಾಂ ಸರ್.
ಇವರು ಕಾಡು ಹೂಗಳು, ಹಳ್ಳೆ ಬಿಸಿದ ಹುಬ್ಬಳ್ಳಿ, ಬೆಳವಳ ಬೆಳಕು ಅಂತಕ್ಕಂಥ ಮೂರು ಅಮೂಲ್ಯ ಪುಸ್ತಕಗಳನ್ನ ಪ್ರಕಟ ಮಾಡಿದ್ದಾರೆ.
ಹಾಂ ಸರ್.
ಕಾಡು ಹೂಗಳು ಮೈಸೂರು ವಿಶ್ವವಿದ್ಯಾಲಯದ ಪ್ರಕಟ ಆಗಿದ್ದರೆ, ಹಳ್ಳಿ ಬಿಸಿದ ಹುಬ್ಬಳ್ಳಿ ಹಾಗೂ ಬೆಳವಲ ಬೆಳಕು ಕನ್ನಡ ಸಾಹಿತ್ಯ ಪರಿಷತ್ತು ಅವರು ಪ್ರಕಟ ಮಾಡಿದ್ದಾರೆ.
ಹಾಂ ಸರಿ ಸರ್.
ಅವರ ಒಂದು ಜನಪದ ಕೃತಿಗಳು, ಹಾಸ್ಯ ಸಾಹಿತ್ಯಗಳು ಆಗಿದ್ದರು.
ಹ್ಞೂ
ಅವರ ಓದುವ ಪ್ರವೃತ್ತಿಯಿಂದಾಗಿ ಅವರು, ನಾನು ಚಿಕ್ಕವನಿರುವಾಗ ನಾವು ಬೇರೆ ಬೇರೆ ಊರುಗಳಲ್ಲಿ ನಾನು ಅಧ್ಯಯನಕ್ಕೆ ತೊಡಗಬೇಕಾಗಿತ್ತು.
ಹಾಂ ಸರ್. ಹಾಂ ಸರ್.
ನಾನು ನಮ್ಮ ಮೂಲತಃ ನಮ್ಮ ಊರು ಬ ಜಮಖಂಡಿ ತಾಲೂಕಿನ ತೊದಲಬಾಗಿ ಸರ್.
ತೊದಲಬಾಗಿ. ಹಾಂ ಸರ್.
ತೊದಲಬಾಗಿ ನಮ್ಮ ಹುಟ್ಟೂರು.
ಹಾಂ ಸರ್.
ತಂದೆಯವರ ವೃತ್ತಿಯ ಕಾರಣದಿಂದಾಗಿ ನಾವು ನನ್ನ ಬಾಲ್ಯದ ಎರಡು ಅಥವಾ ಮೂರು ವರ್ಷ ಇದ್ದಾಗ, ನಾನು ಜನಿಸಿದ್ದು ಹತ್ತೊಂಬತ್ತು ಎಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೆಂಟರಂದು.
ಹಾಂ ಸರ್. ಹಾಂ ಸರ್.
ನಾನು ಹತ್ತೊಂಬತ್ತು ಎಪ್ಪತ್ತೈದರಲ್ಲಿ ತಂದೆಯವರಿಗೆ ಗ್ರಾಮ ಲೆಕ್ಕಾಧಿಕಾರಿ ನೌಕರಿ ದೊರೆತಾಗ ನಾವು ಕುಟುಂಬ ಸಮೇತ ನಾವು ಕೆರೂರಿಗೆ ಬರ್ತೀವಿ ಸರ್.
ಹ್ಞೂ ಹಾಂ ಸರ್.
ಕೆರೂರಿನಲ್ಲಿ ಬಂದ ತಗ ಗಳಿಗೆಯಲ್ಲಿ ನನ್ನ ಬಾಲ್ಯ ಅಲ್ಲಿ ಪ್ರಾರಂಭವಾಗ್ತದೆ.
ಹಾಂ ಹಾಂ ಸರ್.
ಹಾಗೆ ನಾನು ಅಲ್ಲಿ ಮೊದಲನೇ ತರಗತಿಗೆ ನಾನು ಅಡ್ಮಿಷನ್ ತಗೊಳ್ತೇನೆ ಕೆರೂರಿನಲ್ಲಿ.
ಸರಿ ಸರ್. ಹಾಂ
ಕೆರೂರಿನಲ್ಲಿ ನಾನು ಅಡ್ಮಿಷನ್ ತೆಗೆದುಕೊಂಡ್ಮೇಲೆ ಆನಂತರದಲ್ಲಿ ಇಳಕಲ್ಲಿಗೆ ವರ್ಗವಾಗಿ ಬರ್ತೇವೆ.
ಹಾಂ
ಇಳಕಲ್ ಹಾಗೂ ಗೋರ್ಬಾಳದಲ್ಲಿ ಅಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸ್ಕೊಂಡು ಏಳನೇ ತರಗತಿ ಓದುವ ಹೊತ್ತಿಗೆ ನಾವು ಅಮೀನಡದಲ್ಲಿ ನನ್ನ ಏಳನೇ ತರಗತಿ ಪ್ರಾರಂಭವಾಗ್ತದೆ.
ಹಾಂ ಹಾಂ ಸರ್.
ಹಾಗೆ ಅಲ್ಲಿ ಏಳನೇ ತರಗತಿ ಮುಗಿಸ್ಕೊಂಡು ಅಲ್ಲಿ ಅಮೀನಡದ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಶಿಕ್ಷಣವನ್ನು ಮುಂದುವರಿಸಿ ಆನಂತರ ತಂದೆ ವರ್ಗವನ್ನು ಲೋಕಾಪುರಕ್ಕೆ ಬಂದು ನಾವು ನೆಲೆಸ್ತೇವೆ.
ಹ್ಞೂ ಹ್ಞೂ ಸರಿ ಸರ್.
ಹೀಗೆ ನಾನು ಒಂಬತ್ತನೇ ತರಗತಿ ಓದುವ ಸಂದರ್ಭದಲ್ಲಿ ನನಗೆ ಸ್ವಲ್ಪ ರಾತ್ರಿಯ ಓದುವ ತೊಂದರೆ ಉಂಟಾಗ್ತದೆ.
ಹ್ಞೂ ಹ್ಞೂ
ರಾತ್ರಿಯ ಓಡಾಟದ ತೊಂದರೆ ಆಗಿರೋದ್ರಿಂದ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡುವ ವಿಚಾರ ಉಂಟಾಗಿ ನಾವು ಒಂದು ಆಸ್ಪತ್ರೆಯನ್ನು ಭೇಟಿಯಾದಾಗ ಅದು ದುರ್ದೈವಶಾತ್ ಅದು ಸೋಂಕು ತಗಲಿ ಕಣ್ಣಿನ ತೊಂದರೆ ಆಗಿ ಸ್ವಲ್ಪ ದೃಷ್ಟಿಗೆ ತೊಂದರೆ ಆಗ್ಬಿಡ್ತದೆ.
ಹಾಂ ಹಾಂ ಸರ್. ಹಾಂ ಸರ್. ಸರಿ ಸರ್.
ಆನಂತರದ ಎಸ್ ಎಲ್ ಸಿ ಓದಿದ ಮೇಲೆ ಅದನ್ನು ಬಾಹ್ಯ ವಿದ್ಯಾರ್ಥಿಯಾಗಿ ಎಸ್ ಎಲ್ ಸಿ ಓದಿಕೊಂಡು, ಪಿ ಯು ಸಿ ಬಾಹ್ಯ ವಿದ್ಯಾರ್ಥಿ ಓದಿಕೊಂಡು ಆನಂತರದಲ್ಲಿ ಬಿ ಎ ಪದವಿಯನ್ನು ಇಲ್ಲಿ ಮುಧೋಳದ ಎಸ್ ಆರ್ ಕಂಟಿ ಮಹಾವಿದ್ಯಾಲಯದಲ್ಲಿ ಬಿ ಎ ಪದವಿಯನ್ನು ಮುಗಿಸ್ಕೊಳ್ತೇನೆ.
ಹಾಂ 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 ಸರ್. ಹಾಂ ಸರ್.
ಆನಂತರದಲ್ಲಿ ಬಿ ಎ ಪದವಿ ಮುಗಿಸ್ಕೊಂಡು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ರಾಜ್ಯಶಾಸ್ತ್ರ ವಿಷಯದಲ್ಲಿ ಎಂ ಎ ಪದವಿಯನ್ನು ಪಡ್ಕೊಳ್ತೇನೆ ಸರ್.
ಹಾಂ ಸರ್. ಸರಿ ಸರ್.
ಹಾಗೆ ಬೆಂಗಳೂರಲ್ಲಿ ವಿಶೇಷ ಶಿಕ್ಷಣದಲ್ಲಿ ಬಿ ಎಡ್ ಪದವಿಯನ್ನು ಮಾಡ್ಕೊಂಡಿರ್ತೇನೆ.
ಸರಿ ಸರ್.
ಕೆಲವು ಕಾಲ ನಾನು ಅರೆಕಾಲಿಕ ಉಪನ್ಯಾಸಕನಾಗಿ ಕಲಾದಿಗೆಯ ಶ್ರೀ ಗುರುಲಿಂಗೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕನಾಗಿ ಪ್ರಥಮ ದರ್ಜೆ ಪದವಿ ಕಾಲೇಜು ಡಿಗ್ರಿ ಕಾಲೇಜಿನಲ್ಲಿ ಬಾಗಲಕೋಟೆ ಹಾಗೂ ಲೋಕಾಪುರದಲ್ಲಿ ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತೇನೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರಿ ಸರ್.
ಸ್ವಲ್ಪ ದಿವಸ ಮೈಸೂರಿನ Helen Keller teacher training centre ಅಂತ ಇದೆ ಸರ್, ಅಲ್ಲಿ ಟಿ ಸಿ ಎಚ್ ಅಂತ ಡಿಪ್ಲೊಮಾ ಸ್ಪೆಷಲ್ ಎಜುಕೇಷನಲ್ಲಿ ಉಪನ್ಯಾಸನ ಕೆಲಸ ಮಾಡ್ತಾ ಇರಬೇಕಾದ್ರೆ ನಾನು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಿ ಅಂಥ ಸಂದರ್ಭದಲ್ಲಿ ನನಗೆ S D A F D A ಕೂಡ ನೇಮಕಾತಿಗೆ ಅವಕಾಶ ದೊರೀತದೆ.
ಹಾಂ ಸರ್. ಹಾಂ ಸರ್. ಸರಿ. ಹಾಂ ಸರ್. ಹಾಂ ಸರ್.
ಬ ಅದೇ ಜೊತೆಗೇನೆ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕೂಡ ನನಗೆ ಒಂದು ಉದ್ಯೋಗ ಅವಕಾಶ ಸಿಗ್ತದೆ.
ಸರಿ ಸರ್.
ಹೀಗಾಗಿ ನಾನು ಈ ಒಂದು ಉಪನ್ಯಾಸ ವೃತ್ತಿಯನ್ನು ಬಿಟ್ಟು ನನ್ನ ವೃತ್ತಿಯನ್ನು ಬೆಳಗಾವಿಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಾದೇಶಿಕ ಕಚೇರಿಯಲ್ಲಿ ಪ್ರಾರಂಭ ಮಾಡ್ತೇನೆ ಸರ್.
ಹ್ಞೂ ಹ್ಞೂ ಸರಿ ಸರ್.
ಪ್ರಸ್ತುತ ಈಗ ಮುಧೋಳದಲ್ಲಿ ಇಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ ಮಾಡ್ತೇನೆ, ಎಸ್ ಬ್ಯಾಂಕ್.
ಅಸಿಸ್ಟೆಂಟ್ ಮ್ಯಾನೇಜರ್ ಒಟ್ಟು ನೀವು ಎಸ್ ಎಸ್ ಎಲ್ ಸಿ ತನಕ ಜಗತ್ತನ್ನು ನೋಡಿರಿ ನೀವು.
ಹೌದು ಸರ್, ಹಾಂ ರೀ.
ಅಗದಿ ಸ್ಪಷ್ಟ ಕಾಣಿಸ್ತಿದ್ದು ರೀ ನಿಮಗೆ.
ಸ್ಪಷ್ಟ ಅಂದರೆ ಸುಮಾರು ಒಂದು ಹದಿನೈದು ಅಡಿಗಳಷ್ಟು, ಹತ್ತರಿಂದ ಹದಿನೈದು ಅಡಿಯಷ್ಟು ಕಾಣಿಸ್ತಾ ಇತ್ತು.
ಹಾಂ
ಆದರೆ ಇವರೇ ವ್ಯಕ್ತಿಗಳ ಪರಿಚಯ ಆಗ್ತಾ ಇರಲಿಲ್ಲ, ನಾವು ಓಡಾಟಕ್ಕೆ ಏನೂ ತೊಂದರೆ ಇರಲಿಲ್ಲ ಸರ್.
ಹಾಂ
ಕಣ್ಣಿಗೆ ಹತ್ತಿರವಾಗಿ ಹಿಡ್ಕೊಂಡು ನಾವು ಪುಸ್ತಕಗಳನ್ನ ಓದ್ಬೋದಾಗಿತ್ತು ಸರ್.
ಹಾಂ ಓದ್ಬೋದಾಗಿತ್ತು ರೀ.
ಹಾಂ ಸರ್.
ಈಗ ಬಿಲ್ಕುಲ್ ಏನೂ ಕಾಣಿಸಲ್ರಿ,
ಈಗ ಸದ್ಯಕ್ಕೆ ಪೂರ್ಣ ಅಂಧತ್ವ ಇದೆ ಸರ್.
ಪೂರ್ಣ ಅಂಧತ್ವವಾಗಿ ಬಿಟ್ಟದ ರೀ.
ಹೌದು ಸರ್. ಹಾಂ,
ನೋಡಿ ವೀಕ್ಷಕರೇ, ಈಗ ಸಾಹೇಬ್ರ ಬಲ್ಲಿ ನಾ ಬಂದಿದ್ದೆ ಅದಕ್ಕಂದ್ರೆ ಭಾಳ ಮಂದಿ ಹೇಳಿದ್ರು, ಒಬ್ರು ಅಂಧ ಸಾಹಿತಿ ಅದರ ಮುಧೋಳದೊಳಗೆ ಅವ್ರದ್ದು ಮಾಡ್ರಿ ಅಂತ ನಾನು ವೀಕ್ಷಕರು ಕಾಮೆಂಟ್ ಹಾಕಿದ್ರು, ಇದು ಹಾಕಿದ್ರು ನನ್ನ ಯೂಟ್ಯೂಬ್ನಲ್ಲಿ. ಅದಕ್ಕೆ ನಾ ಇವರಿಗೆ ಭಾಳ ದಿವಸದಿಂದ ಅಪಾಯಿಂಟ್ಮೆಂಟ್ ತೊಗೊಳಕತ್ತೀನಿ. ಇವತ್ತು ನಾವು ರನ್ನ ವೈಭವ, ಇಲ್ಲಿ ಒಂದು ಜಾತ್ರೆ ಇದೆ ಮುಧೋಳದಲ್ಲಿ, ರನ್ನ ಜಾತ್ರೆ, ರನ್ನ ವೈಭವ ಅಂತ, ಅದ್ರ ಸಲುವಾಗಿ ಬಂದಿದ್ದೇವೆ ನಾವು. ಅದಕ್ಕೆ ಇವರು ಸಾಹೇಬ್ರ ಕವರೇಜ್ ಮಾಡ್ಬೇಕಂತ ಫೋನ್ ಮಾಡಿ ಕೇಳಿದ್ರೆ ಬರ್ರಿ ಅಂತ ಹೇಳಿದ್ರು, ಬಂದಿದ್ದೆವು. ಧನ್ಯವಾದಗಳು ಅದಕ್ಕೆ ಸಾಹೇಬ್ರಿಗೆ ನಾವು.
ಧನ್ಯವಾದ ಸರ್.
ಈಗ ಸರ್, ನೀವು ಎಷ್ಟು ಪುಸ್ತಕಗಳನ್ನು ಬರೆದಿರಿ ಸರ್?
ಹಾಂ,
ಈಗ ನಿಮ್ಮ ಫಾದರು ಸಾಹಿತಿ, ಜನಪದ ಸಾಹಿತಿ, ಅವರಿಗೆಲ್ಲ ಪುರಸ್ಕಾರ ಸಿಕ್ಕವ್ರಿ,
ಹಾಂ, ಹೌದ್ರಿ. ಅವ್ರಿಗೂ ರಾಜ್ಯೋತ್ಸವ ಪುಸ್ತಕ ಪ್ರಶಸ್ತಿ ಬಂದಿದೆ ಸರ್. ಆಮೇಲೆ ಜನಪದ ಮತ್ತು ಯಕ್ಷಗಾನ ಅಕಾಡೆಮಿಯಿಂದ ಜನಪದ ಪ್ರವರ್ಧಕರು ಸಾಹಿತ್ಯ ಕೂಡ ದೊರಕಿದೆ ಸರ್.
ದೊರಕಿದ್ರಿ ಅವರಿಗೆ, ನಿಮ್ಮ ತಂದೆಯವರಿಗೆ.
ಹಾಂ ರೀ. ನಮ್ಮ ತಂದೆಯವರು
ನಿಮ್ಮ ತಂದೆಯವರು ಯಾವ ವಿಷಯೊಳಗೆ ಕಾಲವಾದ್ರಿ ಸರ್?
ನಮ್ಮ ತಂದೆಯವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಹೃದಯಾಘಾತದಿಂದಾಗಿ ಮೊನ್ನೆ ಮೊನ್ನೆ ಒಂದು ಐದು ಆರು ವರ್ಷಗಳ ಹಿಂದೆ ತೀರ್ಕೊಂಡ್ರು.
ಅಂದ್ರೆ ಮೊನ್ನೆ ಮೊನ್ನೆ ಆರು ವರ್ಷಗಳ ಹಿಂದೆ ಕಾಲವಾದರು.
ಹೌದು ಸರ್.
ಎಷ್ಟು ವರ್ಷ ಬದುಕಿದ್ರಿ ಸರ್ ಅವರು?
ತಂದೆಯವರು ಒಂದು ಎಪ್ಪತ್ತ ಎಂಟು ವರ್ಷಗಳ ಕಾಲ ಬದುಕಿದ್ರು ಸರ್.
ಎಪ್ಪತ್ತೆಂಟು ವರ್ಷಗಳ ಕಾಲ ಬದುಕಿದ್ರಿ.
ಹೌದ್ರಿ ಸರ್.
ಓಕೆ ಸರ್. ಈಗ ನಿಮ್ಮ ತಂದೆಯವರು ಬಿಟ್ಟು ನೀವು ಸಾಹಿತಿ, ನಿಮ್ಮ ಎಲ್ಲಿ ಬಾಗಲಕೋಟೆಗೆ ಇರ್ತಾರೆ?
ಅಣ್ಣನವರು ಅಣ್ಣನವರು ಸರ್. ಹಾಂ, ನಾವು ಒಟ್ಟ ಇಬ್ಬರು ಹಿರಿಯ ಅಣ್ಣಂದಿರು, ಆಮೇಲೆ ಇಬ್ಬರು ಅಕ್ಕಂದಿರು ಸರ್.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ನಾನು ಕೊನೆಯವನು ಸರ್. ಒಬ್ಬ ಅಣ್ಣ ಅವರು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಅಡಿಟರ್ ಆಗಿ ಕೆಲಸ ಮಾಡ್ತಾ ಇದ್ರು, ಅವರು ನಿವೃತ್ತರಾಗಿದ್ದಾರೆ, ಅಶೋಕ್ ಖಾಡೆ ಅವರು.
ಹಾಂ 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 ಸರ್, ಹಾಂ ಸರ್,
ಹಾಗೆ
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.
ಅವರು ಈಗ ಇನ್ನು ಜೂನ್ನಲ್ಲಿ ಅವರು ಕೂಡ ನಿವೃತ್ತಿ ಹೊಂದ್ತಾ ಇದ್ದಾರೆ.
ಹಾಂ ಸರ್,
ಸಾಹಿತ್ಯ ಕ್ಷೇತ್ರದಲ್ಲಿ ಅವರದ್ದು ಕೂಡ ಒಂದು ದೊಡ್ಡ ಸಾಧನೆ ಸರ್.
ಸರಿ ಸರ್,
ಜನಪದ ಸಾಹಿತ್ಯ ಆಗಿರ್ಬೋದು, ನವೋದಯ ಸಾಹಿತ್ಯ ಆಗಿರ್ಬೋದು, ಕತೆ, ಕವನ, ಕಾದಂಬರಿ, ಈ ಹಲವು ಕ್ಷೇತ್ರಗಳಲ್ಲಿ ಅವರು ಕೂಡ ತಮ್ಮದೇ ಆದಂಥ ಒಂದು ಸಾಧನೆಯನ್ನ ಮಾಡಿದ್ದಾರೆ ಸರ್.
ಸರಿ ಸರ್, ಸರಿ ಸರ್. ನೀವು ನಿಮ್ಮ ಮನೆಯೊಳಗೆ ಇಬ್ಬರೇ ನೀವು ಸಾಹಿತಿಗಳು, ನಿಮ್ಮ ಅಣ್ಣೊಬ್ಬರು, ನೀವೊಬ್ಬರು, ನಿಮ್ಮ ತಂದೆಯವರೊಬ್ಬರು, ಅವರು ಕಾಲಾಗ್ಯಾರ.
ಹೌದ್ರಿ. ಹ್ಞೂ ರೀ, ತಂದೆಯವರು ಕಾಲಾಗಿದೆ ಸರ್.
ನಿಮ್ಮ ಅಣ್ಣನವರು ಯಾವ ಸಾಹಿತಿ ಬರ್ತಾರೆ ಅವರು?
ಈಗ ನಮ್ಮ ದೊಡ್ಡ ಅಣ್ಣ ಅಶೋಕ್ ಖಾಡೆ ಅವರು ಅವರು ಸಾಹಿತ್ಯ ಅಭಿರುಚಿ ಹೊಂದಿದ್ರು.
ಹಾಂ
ಹಾಗೆ ನಾವು ಪ್ರಕಾಶ್ ಖಾಡೆ ಅವರು ಅವರು ಕವಿತೆಗಳನ್ನು ಬರೀತಾರೆ, ಕಥೆಗಳನ್ನು ಬರೆದಿದ್ದಾರೆ ಬಾಲ್ಕೋಟಿರವರು.
ಹಾಂ, ಬಾಗಲಕೋಟೆ ಇರ್ತಾರೆ. ಹ್ಞೂ ಹ್ಞೂ,
ಹಾಗೆ ಕೆಲವು ಲೇಖನಗಳನ್ನು ಬರೀತಾರೆ, ಅಂಕಣಗಳನ್ನು ಬರೆದಿದ್ದಾರೆ.
ಅಚ್ಚಾ ಅಚ್ಚಾ,
ಹೀಗಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಬೇರೆ ಬೇರೆ ವಿಭಾಗಗಳಲ್ಲಿ ರಂಗಭೂಮಿ, ನಾಟಕ, ಕಲೆ, ಸಂಸ್ಕೃತಿ ಬೇರೆ ಬೇರೆ ಇದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ ಸರ್.
ಹಾಂ, ಹ್ಞೂ, ಅಚ್ಚಾ ಅಚ್ಚಾ. ಈಗ ನೀವು ಎಷ್ಟು ಪುಸ್ತಕ ಬರೆದಿರಿ ಸರ್?
ನಾನು ಮಕ್ಕಳ ಸಾಹಿತ್ಯ ಕ್ಷೇತ್ರದ ನನ್ನ ಅತ್ಯಂತ ಅಚ್ಚುಮೆಚ್ಚಿನ ಕ್ಷೇತ್ರ ಸರ್.
ಹಾಂ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೀಗಾಗಿ ನಾನು ಬಾಲ್ಯದಲ್ಲಿ ನಮ್ಮ ತಂದೆಯವರು ಇರುವಾಗ ಮನೆಯಲ್ಲಿ ಬಾಲ್ಯ ಮಿತ್ರ, ಚಂದಮಾಮ, ಪುಟಾಣಿ, ನಂದಗೋಕುಲ, ಹೀಗೆ ವಾರಪತ್ರಿಕೆ, ಸುಧಾ, ತರಂಗ, ಕರ್ಮವೀರ, ಹೀಗೆ ಎಲ್ಲ ಪತ್ರಿಕೆಗಳು ಬರ್ತಾ ತರಿಸ್ತಾ ಇದ್ರು.
ಹ್ಞೂ ಹ್ಞೂ, ಹಾಂ ಸರ್, ಸರಿ ಸರ್,
ಮನೆಯ ಒಂದು ಚಿಕ್ಕ ಗ್ರಂಥಾಲಯದ ರೂಪದಲ್ಲಿ ಇರ್ತಾ ಇತ್ತು.
ಸರಿ ಸರ್,
ಆ ಬಾಲ್ಯದ ದಿನಗಳಲ್ಲಿ ನಾನು ಕಂಡುಂಡ ಅನುಭವಗಳು, ನನ್ನ ಊರಿನ ಪರಿಸರ ಆಗಿರ್ಬೋದು, ನನ್ನ ಶಾಲೆಯ ಪರಿಸರ ಆಗಿರ್ಬೋದು, ನನ್ನ ಮನೆಯ ಪರಿಸರ ಆಗಿರ್ಬೋದು, ಪ್ರತಿಯೊಬ್ಬ ಮಗುವಿನ ಮೇಲೆ ತನ್ನ ಮನೆ, ತನ್ನ ಶಾಲೆ, ತನ್ನ ಪರಿಸರ ಗಾಢವಾದ ಪ್ರಭಾವವನ್ನು ಬೀರ್ತದೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಹಾಂ ಹಾಂ ಸರಿ ಸರ್.
ಯಾವ ಈ ವಾತಾವರಣದ ಮುಖಾಂತರವಾಗಿ ಅಲ್ಲಿ ಒಂದು ನಮಗೆ ಗೊತ್ತಿಲ್ಲದ ಹಾಗೆ ಯಾವ ರೀತಿಯ ನಾವು ಅಧ್ಯಯನದಲ್ಲಿ ತೊಡಗ್ತೇವೆ, ಯಾವ ರೀತಿ ನಾವು ಓದುವಿಕೆಯಲ್ಲಿ ನಮ್ಮನ್ನು ತೊಡಗಿಸಿಕೊಳ್ತೇವೆ, ನಮಗೆ ಗೊತ್ತಿಲ್ಲದೆ ನಮ್ಮ ಅಂತರ್ಭಾವದಲ್ಲಿ ಸಾಹಿತ್ಯದ ಚಿಗುರು ಆವಿರ್ಭವಿಸ್ತದೆ.
ಹಾಂ ಸರ್. ಹಾಂ ಸರ್. ಸರಿ ಸರ್. ಹಾಂ ಸರಿ ಸರ್.
ಹೀಗಾಗಿ ಆ ಮಕ್ಕಳ ಕವಿತೆಗಳನ್ನು, ಮಕ್ಕಳ ಕಥೆಗಳನ್ನು ಓದುವ ಸಂದರ್ಭದಲ್ಲಿ ನಾನು ಎಂ ಎ ಪದವಿ ಓದಿಕೊಂಡು ಕೆಲಸಕ್ಕೆ ಸೇರಿಕೊಂಡ ಮೇಲೆ ಬಿ ಎ ಪದವಿ ಓದುವ ಅವಧಿಯಲ್ಲೇ ನಮ್ಮ ಪ್ರಕಾಶನನ ಮಕ್ಕಳು, ಅಶೋಕಣ್ಣನ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಮನೇಲಿ ಇರ್ತಾ ಇದ್ರು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ
ಅವ್ರಿಗೆ ಅವ್ರ ಜೊತೆ ಆಟ ಆಟ ತುಂಟಾಟ ಮಾಡ್ತಾ ಇದ್ವಿ, ಅವ್ರಿಗೆ ಕತೆಗಳನ್ನು ಹೇಳ್ತಾ ಇದ್ದೆ, ಪದ್ಯಗಳನ್ನ ಓದಿ ಹೇಳ್ತಾ ಇದ್ದೆ.
ಹಾಂ ಸರ್.
ಹಾಗೆ ಅವರ ಜೊತೆ ಜೊತೆಗೇನೆ ಅವರ ಒಡನಾಟ ಇರ್ಬೋದು, ಅವರ ಅವರ ಒಂದು ತುಂಟಾಟ ಇರ್ಬೋದು, ಅದೆಲ್ಲ ಆಗ ಕವಿತೆಯಾಗಿ ಚಿತ್ರಿಸೋಕೆ ಪ್ರಾರಂಭ ಮಾಡಿದೆ.
ಹಾಂ ಸರ್. ಹ್ಞೂ
ಹೀಗಾಗಿ ಅನಂತರದಲ್ಲಿ ನಾನು ನೋಡಿದ ನನ್ನ ಕಲ್ಪನೆ ಕಲ್ಪನೆಗಳನ್ನು ಕೂಡ ಇಲ್ಲಿ ಕೊಟ್ಟು ಕೊಡ್ತಾ ಇದ್ದೇನೆ.
ಸರಿ ಸರ್.
ಹೀಗಾಗಿ ಮಕ್ಕಳ ಸಾಹಿತ್ಯದಲ್ಲಿ ನಾನು ಎರಡು ಸಾವಿರದ ಹದಿನೇಳರಲ್ಲಿ ಸರ್ ಮಕ್ಕಳ ಜಾತ್ರೆ ಅಂತಕ್ಕಂಥ ಒಂದು ಕೃತಿಯನ್ನು ಪ್ರಕಟ ಮಾಡಿದ್ದೇನೆ.
ಹಾಂ ಮಕ್ಕಳ ಜಾತ್ರೆ.
ಹಾಂ ಸರ್,
ಹಾಂ, ಏನು ಬರೆದಿರಿ ಸರ್ ಈ ಮಕ್ಕಳ ಜಾತ್ರೆ ಒಳಗೆ?
ಮಕ್ಕಳ ಜಾತ್ರೆ ಅಂತಕ್ಕಂಥ ಈ ಕೃತಿಯನ್ನ ಧಾರವಾಡದ ಚಿಲಿಪಿಲಿ ಪ್ರಕಾಶನದವರು ಪ್ರಕಟ ಮಾಡಿದ್ದಾರೆ ಸರ್.
ಹಾಂ ಹಾಂ ಸರ್.
ಆ ಹಿರಿಯ ಮಕ್ಕಳ ಮಹರ್ಷಿ ಶಂಕರ್ ಹಲಗತ್ತಿ ಅವರು ಈ ಮಕ್ಕಳ ಜಾತ್ರೆ ಅಂತ ಪುಸ್ತಕವನ್ನು ಅವ್ರು ನೋಡ್ಕೊಂಡು ಬಹಳ ಸಂತೋಷ ಒಪ್ಕೊಂಡು ನಾವು ನಾವು ಪ್ರಕಟ ಮಾಡ್ತೇವೆ ಅಂತ ಹೇಳಿದ್ರು.
ಹಾಂ ಹಾಂ
ಇಲ್ಲಿ ಒಟ್ಟು ಮೂವತ್ತ್ಮೂರು ಕವಿತೆಗಳು ಇದಾವೆ ಸರ್.
ಹಾಂ ಸರ್.
ಈ ಒಂದು ಕೃತಿಗೆ ಹಿರಿಯ ಸಾಹಿತಿಗಳಾದ ಸನ್ಮಾನ್ಯ ಚನ್ವೀರ್ ಕನ್ವಿ ಅವರು ಮುನ್ನುಡಿಯನ್ನು ಬರೆದು ಕೊಟ್ಟರು ಸರ್.
ಹಾಂ ಹಾಂ ಸರ್.
ನಾನು ಅವ್ರ ಮನೆಗೆ ಹೋಗಿ ಭೇಟಿಯಾದಾಗ ಕವಿತೆಯನ್ನು ತೋರಿಸಿದಾಗ ಅವ್ರಿಗೆ ಬಹಳ ತುಂಬ ಸಂತೋಷ ಆಯಿತು.
ಹಾಂ ಸರ್. ಹಾಂ ಸರ್.
ಅವರು ಬಹಳ ನನ್ನನ್ನು ಪ್ರೋತ್ಸಾಹ ಮಾಡಿ ಕವಿತೆಗಳೆಲ್ಲ ಓದ್ಬಿಟ್ಟು ತಮ್ಮ ಹಾರೈಕೆಯ ಮಾತುಗಳನ್ನು ಅಲ್ಲಿ ಬರೆದು ಕೊಟ್ಟಿದ್ದಾರೆ ಸರ್.
ಹಾಂ ಸರಿ ಸರ್.
ಹೀಗಾಗಿ ಅಲ್ಲಿ ಒಟ್ಟು ಮೂವತ್ತ್ ಮೂರು ಕವಿತೆಗಳು ಆ ಒಂದು ಮಕ್ಕಳ ಜಾತ್ರೆ
ಮಕ್ಕಳ ಜಾತ್ರೆ ಒಳಗೆ ಬರೆದ್ರಿ. ಇದು ಯಾವ ಇಶ್ಯೂ ಒಳಗೆ ಬರೆದ್ರಿ ಸರ್? ಇದು
ಇದು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಕಟ ಆಗಿದೆ ಸರ್.
ಹಾಂ, ಎರಡು ಸಾವಿರದ ಹದಿನೇಳರಲ್ಲಿ ಪ್ರಕಟ ಆಗೈತೆ ರೀ ಇದು. ಹೌದಾ ಸರ್? ಓಕೆ. ಇನ್ನೊಂದು
ಹ್ಞೂ ರೀ. ಇನ್ನೊಂದು ನೆಕ್ಸ್ಟ್ ಬಂದಿರತಕ್ಕಂಥ ಚಿನ್ನರ ಚೈತ್ರ ಸರ್.
ಚಿನ್ನರ ಹಾಂ, ಚಿನ್ನರ ಚೈತ್ರ.
ಹಾ, ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಕಟವಾದ ಇನ್ನೊಂದು ಮಕ್ಕಳ ಕವಿತಾ ಸಂಕಲನ ಸರ್.
ಹಾಂ ಸರ್.
ಹಾಗೆ ಈ ಚಿನ್ನರ ಚೈತ್ರ ಕೃತಿಯಲ್ಲಿ ಕೂಡ ಆ ಮೂವತ್ತ ಐದು ಮಕ್ಕಳ ಕವಿತೆಗಳು ಇದ್ದಾವೆ.
ಹಾಂ ಹಾಂ ಸರ್.
ಈ ಒಂದು ಕೃತಿಯನ್ನ ನಮ್ಮ ಹಿರಿಯ ಮಕ್ಕಳ ಸಹಿತ ಆನಂದ್ ಪಾಟೀಲ್ ಅವರು ಅದಕ್ಕೆ ಪ್ರೋತ್ಸಾಹದಾಯಕ ಮಾತುಗಳನ್ನು ಬರೆದಿದ್ದಾರೆ.
ಹಾಂ ಸರ್.
ಹಾಗೆ ಇದನ್ನು ಓದಲು doctor H S Venkatesh Murthy sir ಕೊಟ್ಟಾಗ ಅವರು ಕೂಡ ಓದಿಬಿಟ್ಟು ಸುಂದರವಾದ ಮುನ್ನುಡಿಯನ್ನು ಬರೆದು ಕೊಟ್ಟರು.
ಹಾಂ ಹಾಂ
ಹೀಗಾಗಿ ಇಲ್ಲಿ ಅವರು ಹೇಳುವ ಹಾಗೆ doctor H S Venkatesh Murthy ಅವರು ಹೇಳುವ ಹಾಗೆ ಇಲ್ಲಿಯ ಪ್ರತಿಯೊಂದು ಕವಿತೆಗಳು ಕಡೆದಿಟ್ಟ ಸುಂದರ ಶಿಲ್ಪಗಳ ಹಾಗಿವೆ.
ಹಾಂ ಹಾಂ ಸರ್. ಹಾಂ ಸರ್.
ಬಾಪು ಖಾಡೆಯವರು ಯಾವುದೇ ಪ್ರಾಸಕ್ಕೆ ಸೋಲದೇನೆ ಪ್ರತಿಯೊಂದು ಕವಿತೆಯು ಪ್ರಾಸಬದ್ಧವಾಗಿ ಲಯ ಗೇಯತೆಯಿಂದ ಕೂಡಿವೆ, ಹಾಡುವ ರೀತಿಯಾಗಿ.
ಹಾಂ ಹಾಂ
ಅಂತ ಪ್ರತಿಯೊಂದು ಕವಿತೆಯ ಬಗ್ಗೆ ಅವರು ತಮ್ಮ ಮೆಚ್ಚುಗೆ ಮಾತುಗಳನ್ನು ಆಡಿದ್ದಾರೆ ಸರ್.
ಹಾಂ
ಹಾಗೇನ ಎಲ್ಲ ಕವಿತೆಗಳನ್ನು ಮಕ್ಕಳು ಸುಲಭವಾಗಿ, ಸುಲಲಿತವಾಗಿ, ಸುಂದರವಾಗಿ ಹಾಡುವ ಹಾಗೆ ಅವುಗಳನ್ನು ಲಯಬದ್ಧವಾಗಿ ರಚನೆ ಮಾಡಿದ್ದಾನೆ.
ಸರಿ.
ಹೀಗಾಗಿ ಈ ಕೆಲವು ಕವಿತೆಗಳು ಅಲ್ಲಿ ರಾಗ ಸಂಯೋಜನೆಗೆ ಒಳಪಟ್ಟಿವೆ ಅಂತ ನಾವು ಹೇಳ್ಬೋದು ಸರ್.
ಹಾಂ ಸರ್. ಹಾಂ ಸರ್. ಇದು ಎರಡು ಸಾವಿರ ಇಪ್ಪತ್ತರೊಳಗೆ ಮುದ್ರಣ ಆಗ್ಯದ ಸರ್.
ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಕಟ ಆಯಿತು ಸರ್.
ಹೌದಾ ಸರ್?
ಹಾಂ ಸರ್.
ಇದಾಯ್ತು. ಇನ್ನೊಂದು ಸರ್, ನೀವು ಕೆಂಡದ ನೆರಳು ಅಂತ ಒಂದು ಬರೆದಿರಿ.
ಹಾಂ, ಕೆಂಡದ ನೆರಳು ಇದು ನಮ್ಮ ಒಂದು ಸಂಪಾದಿತ ಅಂಧರ ಸಮ್ಮೇಳನ ಒಂದು ಮಾಡಿದೀವಿ ಸರ್ ಇಲ್ಲಿ.
ಹಾಂ, ಇದು ಕನ್ನಡದ ಮೂವತ್ನಾಲ್ಕು ಅಂಧ ಕವಿಗಳ ಪ್ರಾತಿನಿಧಿಕ ಕವನ ಸಂಕಲನ.
ಇದು ಹಾಂ ಹೌದು ಸರ್.
ಹೌದು ಸರ?
ಇದು ಏನಾಯ್ತು, ಇತ್ತೀಚೆಗೆ ನಾವು ವಿಜಯಪುರದಲ್ಲಿ ಒಂದು ಅಂಧರ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ ಸರ್, ಕಂದ ಹನುಮಂತರಾಯ ಸಭಾಭವನದಲ್ಲಿ.
ಹಾಂ, ವಿಜಯಪುರ ಕಂದಗಲ್ ಹನುಮಂತರಾಯದವರು. ಹಾಂ ಸರ್.
ಇಲ್ಲಿ ನಾವು ಮುದಿಗೆರೆ ರಮೇಶ್ ಕುಮಾರ್ ಅವರು, ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೇರೂರ್ ಅವರು, ತೋಟಯ್ಯ ಶಾಸ್ತ್ರಿ ಗವಾಯಿಗಳು ಅವರೆಲ್ಲ ಕೂಡಿಕೊಂಡು ಅದಕ್ಕೊಂದು ಪ್ರಾತಿನಿಧಿಕವಾಗಿ ಒಂದು ಎಲ್ಲ ಅಂದ್ ರಾಜ್ಯ ಮಟ್ಟದ ಅಂಧರ ಕವಿಗಳ ಕವಿತೆಗಳನ್ನು ಸಂಗ್ರಹ ಮಾಡಿಕೊಂಡು ಈ ಒಂದು ಕೆಂಡದ ನೆರಳು ಅಂತಕ್ಕಂಥ ಒಂದು ಪ್ರಾತಿನಿಧಿಕ ಕವಿತಾ ಸಂಕಲನವನ್ನು ಹೊರತಂದಿದ್ದೀವಿ ಸರ್.
ಹಾಂ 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 ಸರ್. ಹಾಂ ಸರ್. ಹಾಂ ಹಾಂ, ಇದು ಹೊರಗೆ ತಂದಿರಿ.
ಹಾಂ ಸರ್.
ಓಕೆ ಸರ್.
ಹ್ಞೂ.
ಈಗ ನೀವು ಒಟ್ಟು ಟೋಟಲ್ ಎಷ್ಟು ಬುಕ್ ಬರೆದಿರಿ ಸರ್?
ಈಗ ನಂದು ಒಟ್ಟು ಎರಡು ಕೃತಿಗಳು ಪ್ರಕಟವಾಗಿದೆ. ಒಂದು ಮಕ್ಕಳ ಜಾತ್ರೆ ಹಾಗೂ ಚಿಣ್ಣರ ಚೈತ್ರ ಎರಡು ಪ್ರಕಟವಾಗಿದೆ.
ಇವೆರಡೇ?
ಇದು ಪ್ರಸ್ತುತ ಈ ವರ್ಷದಲ್ಲಿ ಒಂದು ಪ್ರಬಂಧ ಸಂಕಲನ ಬರ್ತಾ ಇದೆ ಸರ್.
ಹಾಂ, ಈ ಈ ವರ್ಷ.
ಈ ಈ ವರ್ಷದಲ್ಲಿ ಒಂದು ಪ್ರಬಂಧ ಸಂಕಲನ ಹಾಗೂ ಒಂದು ಮಕ್ಕಳ ಒಂದು ಕಥಾ ಸಂಕಲನ ಕೂಡ ಹೊರತು ಬರ್ತಾ ವಿಚಾರ ಇದೆ ಸರ್ ಈಗ.
ಹಾಂ, ಬರ್ತಾ ಇದೆ.
ಹಾಂ ಸರ್. ಹ್ಞೂ
ಓಕೆ, ಇದನ್ನ ನೀವೇ ಬರಿತೀರಿ ಅಂತ ಹೇಳಿದ್ರಿ ಸರ್.
ಹೌದು ಸರ್.
ಯಾವ ಥರ ಬರಿತೀರಿ ಸರ್ ಅದು?
ಈಗ ನಾನು ಮೊದಮೊದಲು ಏನಾಗ್ತಾ ಇತ್ತು, ನನ್ನ ದೃಷ್ಟಿ ಕಡಿಮೆ ಇದ್ದಾಗ ನಾನು ಒಂದು ಕಿಟಕಿಯ ಪಕ್ಕದಲ್ಲಿ ಕೂತ್ಕೊಂಡು ನಾನೇ ಕಣ್ಣಿಗೆ ಸಮೀಪ ಹಿಡ್ಕೊಂಡು ಬರೋದು ಇದು ಮಾಡ್ತಾ ಇದ್ದೆ.
ಹಾಂ ಹಾಂ
ಯಾವಾಗ ನನ್ನ ಕಣ್ಣಿನ ತೊಂದರೆ ಉಂಟಾಗ್ತದೆಯೋ ಆಗ ನಾನು ಬೆಂಗಳೂರಿನಲ್ಲಿ ಒಂದು ರಾಷ್ಟ್ರೀಯ ಅಂಧರ ಸಂಸ್ಥೆ ಅಂತ ಇದೆ ಸರ್, National Association for the Blind N A B ಅಂತ ಇದೆ ಸರ್, ಜೀವನ ವಿಮಾ ನಗರದಲ್ಲಿ.
ಹಾಂ ಸರ್. ಇದೆ ರೀ ಬೆಂಗಳೂರಿನಲ್ಲಿ. ಸರಿ ಸರ್, ಸರಿ ಸರ್. ಹಾಂ ಸರ್.
ಅವರು ಅಂಧರಿಗೆ ಆರು ವಾರಗಳ ಚಲನವಲನ ತರಬೇತಿಯನ್ನು ಕೊಡ್ತಾರೆ ಸರ್.
ಹಾಂ ಹಾಂ ಸರ್.
ನಾವು ಈ ಒಂದು ಸ್ಟಿಕ್ಕನ್ನು ಹಿಡ್ಕೊಂಡು, ಒಂದು ಬಿಳಿಯ ಊರುಗೋಲನ್ನು ಹಿಡ್ಕೊಂಡು ಸ್ವತಂತ್ರವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ವತಂತ್ರವಾಗಿ ಸುರಕ್ಷಿತವಾಗಿ ಚಲಿಸೋದಕ್ಕೆ ಅವರು ತರಬೇತಿಯನ್ನು ಕೊಡೋದ್ರಿಂದ ಅಲ್ಲಿ ನಮ್ಮ ಒಂದು ಆತ್ಮವಿಶ್ವಾಸ ಬೆಳೆದ್ರೆ ಒಂದಿನ ನಾವು ಸ್ವತಂತ್ರವಾಗಿ ಓಡಾಡ್ಬೋದು ಸರ್.
ಹಾಂ ಸರ್. ಸರಿ ಸರ್. ಸರಿ ಸರ್.
ಹಾಗೆ ಅಲ್ಲಿ ನಾನು ತರಬೇತಿ ಪಡೆಯಲು ಹೋದಾಗ ಅಲ್ಲಿನ ಕೆಲವರು ಅಂಧ ಗೆಳೆಯರನ್ನು ನೋಡಿಬಿಟ್ಟು ಅವರ ಬರವಣಿಗೆನ ನಾನು ಸ್ಪರ್ಶೆ ಮಾಡಿ ನೋಡಿದಾಗ ಇದು ಏನು ಮುಳ್ಳು ಮುಳ್ಳು ಥರ ಇದೆಯಲ್ಲ ಅಂತ ಅನ್ನಿಸ್ತು ಮೊದಲು ಸರ್.
ಹ್ಞೂ ಹಾಂ
ಆಮೇಲೆ ನಾನು ಕೂಡ ಏನು ಮಾಡಿದೆ, ಅವರ ಜೊತೆಗೆ ಆಸಕ್ತಿಯಿಂದ ಒಂದು ಎರಡು ವಾರಗಳ ಕಾಲ ಅದು ಬ್ರೈಲ್ ಲಿಪಿ ಅಂತ ಕಲಿತುಕೊಂಡೆ ಸರ್.
ಹಾಂ ಹಾಂ
ಆ ಬ್ರೈಲ್ ಲಿಪಿಯನ್ನು ಕಲಿತುಕೊಂಡು ಆನಂತರದಲ್ಲಿ ನಾನು ಬಿ ಎ ಪದವಿ, ಅದು ನನಗೆ ತುಂಬ ಅನುಕೂಲ ಆಯಿತು ಸರ್.
ಹಾಂ ಸರ್. ಹಾಂ ಸರ್.
ಬಿ ಎ ಪದವಿಯಲ್ಲಿ ಓದುವಾಗ ಆ ಒಂದು ಬ್ರೈಲ್ ಲಿಪಿಯನ್ನ ನನ್ನ ಬಳಸ್ಕೊಂಡು ಎಲ್ಲ ಕಾ ಶಾಲಾ ಕಾಲೇಜು ನೋಟ್ಸ್ಗಳನ್ನು ಬರ್ಕೊಂಡು ನಾನು ಪರೀಕ್ಷೆಯನ್ನು ಎದುರಿಸೋಕೆ ತಯಾರು ಮಾಡಿದೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ
ಹಾಗೆಯೇ ಇವತ್ತು ಕೂಡ ನಾನು ಬ್ರೈಲ್ ಲಿಪಿಯನ್ನು ಬಳಸ್ತೇನೆ.
ಹಾಂ
ನನ್ನ ಮೊದಲ ಎಲ್ಲ ಕವಿತೆಗಳನ್ನು ಮೊದಲು ಪ್ರಥಮವಾಗಿ ಬ್ರೈಲ್ ಲಿಪಿಯಲ್ಲಿ ಅದನ್ನು ಬರೀತೇನೆ. ಒಂದಲ್ಲ ಎರಡಲ್ಲ ಹತ್ತು ಸಾರಿ ಅದನ್ನು ಓದಿ ತಿದ್ದಿ ತೀಡಿ ಅದು ಪರಿಪೂರ್ಣ ಅನಿಸಿದ ಮೇಲೆ ಅದನ್ನು ನಾನು ನನ್ನ ಲ್ಯಾಪ್ಟಾಪ್ನಲ್ಲಿ ಮತ್ತು ನನ್ನ ಮೊಬೈಲ್ ಫೋನಲ್ಲಿ ಅದನ್ನು ಟೈಪ್ ಮಾಡಿ ಆಮೇಲೆ ಪತ್ರಿಕೆಗಳಿಗೆಲ್ಲ ಕಳಿಸ್ಕೊಡ್ತೇನೆ ಸರ್.
ಅದು ತೋರಿಸ್ತೀರೇನು ಸರ್ ಸ್ವಲ್ಪ?
ಹಾಂ ಸರ್.
ಇಲ್ಲಿ ನಮ್ಮ ಹತ್ರ ಏನದ್ರಿ ಸರ್, ಅದು ಮಿತ್ರ ಜ್ಯೋತಿ ಜ್ಞಾನ ಸಂಹಿತ ಬ್ರೇಲ್ ಮಾಸಪತ್ರಿಕೆ ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂತ ಅದ ರೀ ಇದು.
ಹಾಂ ರೀ. ಹಾಂ ಸರ್, ತಿಳ್ಕೊ
ಹೌದ್ರಿ? ಅದ್ರಾಗ ಏನು ತೋರಿಸ್ತೀರಿ ಸರ್ ನೀವು?
ಇಲ್ಲಿ ತಡ. ಇದು ಓದುವ ಲಿಪಿ ಸರ್. ಇದು ಸ್ಪರ್ಶದಿಂದ ಓದ್ತಕ್ಕಂಥ ಅಂಧರಿಗಾಗಿ ವಿಶೇಷವಾಗಿ ಇರತಕ್ಕಂಥ ಒಂದು ಲಿಪಿಯಾಗಿದೆ.
ಹಾಂ ಹಾಂ
ಇದು ಉಬ್ಬಿದ ಅಕ್ಷರಗಳ. ಲೂಯಿ ಬ್ರೈಲ್ ಅವರು ಏನ್ ಮಾಡ್ತಾರೆ, ಪ್ಯಾರಿಸ್ ದೇಶದ ಲೂಯಿ ಬ್ರೈಲ್ ಅವರು ಕೂಡ ಈ ಒಂದು ಉಬ್ಬಿದ ಅಕ್ಷರಗಳ ಬ್ರೈಲ್ ಲಿಪಿಯನ್ನ ಕಂಡುಹಿಡಿತಾರೆ.
ಹಾಂ ಹಾಂ ಹಾಂ
ಈ ನಾವು ಸ್ಪರ್ಶ ಮಾಡಿ ಓದ್ತೇನೆ. ಇಲ್ಲಿ ಪರಿವಿಡಿ ಅಂತ ಇದೆ ಮೊದಲನೇದಾಗಿ.
ಇಲ್ಲಿ ರೀ.
ಇಲ್ಲಿ ಪರಿವಿಡಿ ಎರಡು ಕ್ರಮ ಸಂಖ್ಯೆ, ಹಾಗೆ ಇಲ್ಲಿ ಸಂಪಾದಕೀಯ ಇದೆ, ಚಿಂತನ ಅಂತ ಬರ್ತದೆ, ಹಾಗೆ ನುಡಿಮುತ್ತುಗಳು.
ಹಾಂ ಹಾಂ ಹಾಂ
ಹಾಗೆ ಇದರಲ್ಲಿ ಪ್ರತಿ ತಿಂಗಳು ನನ್ನದೊಂದು ಕವಿತೆ ಪ್ರಕಟ ಮಾಡ್ತಾರೆ ಅವರು.
ಹಾಂ
ಈ ತಿಂಗಳು ಅವರು ನಂದು ಒಂದು ಕವಿತೆ ಚಿನ್ನರ,
ನೀವು ಅವ್ರಿಗೆ ಇದರಿಂದನೇ ಬರೆದು ಕೊಡ್ತೀರಿ ಸರ್ ನೀವು?
ಇಲ್ಲ, ನಾನು ನನ್ನ ಚಿನ್ನರ ಚಿತ್ರ ಹಾಗೂ ಮಕ್ಕಳ ಜಾತ್ರೆ ಹಾಗೂ
ಅಲ್ಲ, ನೀವು ಅವ್ರಿಗೆ ಸಬ್ಮಿಟ್ ಹೆಂಗೆ ಮಾಡ್ತೀರಿ ಸರ್?
ಅದನ್ನೇ ನಾನು ಬ ಒಂದು ಜಾಸ್ ಅಂತಕ್ಕಂಥ ಸಾಫ್ಟ್ವೇರ್ ಇದೆ ಸರ್, ಸಾಫ್ಟ್ವೇರ್ ಇದೆ, ಅದನ್ನು ಆಮಂತರದಲ್ಲಿ ನಿಮಗೆ ವ್ಯವಸ್ಥೆ ಸರ್.
ಹಾಂ ಹಾಂ
ಇಲ್ಲಿ ಚಿನ್ನರ ಪುಟ ಅಂತಕ್ಕಂಥದ್ದಲ್ಲಿ ಇದರಲ್ಲಿ ನನ್ನ ಒಂದು ಕವಿತೆ ಹಾಕೊಂಡಿದ್ದಾರೆ ಸರ್.
ಹಾಂ ಹಾಂ
ಆ ಕವಿತೆಯನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೇಕಂದ್ರೆ ಸರ್, ಇಲ್ಲಿ ಉದಾಹರಣೆಗೆ ಆ ಅಂತಕ್ಕಂಥ ಕವಿತೆ ಉಳಿಸು ತಿಳಿಸು ಅಂತಕ್ಕಂಥ ಒಂದು ಕವಿತೆ ಇದೆ ಸರ್, ಐವತ್ತೈದನೇ ಪುಟದಲ್ಲಿದೆ.
ಹಾಂ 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 ಹಾಂ
ಉಳಿಸು ಈಗ ಪದ್ಯ ಸರ್ ಇದು ಚಿನ್ನರ ಪುಟ.
ಹಾಂ
ಇಲ್ಲಿ ಆ ಸರಿಯಾದ ಆ ಪಾಲು ಅಂತ ಒಂದು ಕತೆ ಬರುತ್ತೆ ಸರ್. ಪ್ರಾರಂಭದಲ್ಲಿ ಒಂದು ಕತೆ ಹಾಕೊಂಡಿದ್ದಾರೆ.
ಹಾಂ ಹ್ಞೂ
ಆ ಕತೆ ಆದಮೇಲೆ ಇಲ್ಲಿ ನಂದೊಂದು ಉಳಿಸು ತಿಳಿಸು ಅಂತಕ್ಕಂಥ ಒಂದು ಮಕ್ಕಳ ಕವಿತೆ ಬರುತ್ತೆ ಸರ್. ಇಲ್ಲಿ ರಾತ್ರಿಯ ಸಮಯ ಊಟದ ಬಳಿಕ ಉಳಿಯಿತು ಪಾತ್ರೆಗೆ ಮಾಡಿದ ಅನ್ನ.
ಹಾಂ ಸರ್. ಹಾಂ ಸರ್. ಹಾಂ
ರಾತ್ರಿಯ ಸಮಯ ರಾತ್ರಿಯ ಸಮಯ ಊಟದ ಬಳಿಕ ಉಳಿಯಿತು ಪಾತ್ರೆಗೆ ಮಾಡಿದ ಅನ್ನ, ಮಿಕ್ಕಿದ ಅನ್ನವ ಮುಚ್ಚಿಟ್ಟಳು ಅಮ್ಮ, ಆ ಬೆಳಗಿನ ತಿಂಡಿಗೆ ಅದೇ ಚಿತ್ರಾನ್ನ, ಅದೇ ಚಿತ್ರಾನ್ನ, ಆಹಾರ ವ್ಯರ್ಥ ಮಾಡದಿರನ್ನ ಅಂತ ಒಂದು ಮಕ್ಕಳಿಗೆ ಸಂದೇಶವನ್ನು ಕೊಡ್ತಕ್ಕಂಥ ದಿಸೆಯಲ್ಲಿ ಈ ರೀತಿಯಾಗಿ ಬರೆದಿದೆ.
ಹಾಂ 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 ಅಚ್ಚಾ ಅಚ್ಚಾ. ಹಾಂ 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 ಅದು ನೀವೇ ಬರೆದಿಲ್ಲ ಸರ್?
ಇದು ನಾನೇ ಬರೆದ ಕವಿತೆಗಳು.
ಹಾಂ ಹಾಂ ಹಾಂ.
ಬೇಸಿಗೆ ಸಮಯದಿ, ಹಾಂ ಹೌದು ಸರ್,
ಇದನ್ನು ಮಾಡಿ ಸಬ್ಮಿಟ್ ಮಾಡ್ತೀರಿ? ಈಗ ಇದು ಆ ಪ್ಯಾಡ್ ಮೇಲೆ ಮಾಡಿದ್ದೇನೆ ಸರ್, ಅಗಳೇ ತೋರಿಸಿದ ಪ್ಯಾಡ್ ಅದಲ್ಲ
ಹಾಂ ತೋರಿಸಿ ಅಲ್ಲಿ ಪ್ಯಾಡ್ ಕೊಡ್ರಿ ಸರ್, ಹೇಳ್ತೇನೆ ನಾನು ಉದಾಹರಣೆ. ಆ ಪ್ಯಾಡ್ ಕೊಡ್ರಿ, ಆ ಪ್ಯಾಡ್ ರೀ.
ಪ್ಯಾಡ್. ಹಾಂ ಸರ್.
ಇದು ಇದು ಉದಾಹರಣೆ ಸರ್. ಇದು ಇದು ಇಂಟರ್ ಪಾಯಿಂಟ್ ಅಂತ ನಾವು ಹೇಳ್ತೀವಿ.
ಹ್ಞೂ
ಇಪ್ಪತ್ತೇಳು ಸಾಲುಗಳ ಒಂದು ಬ್ರೈಲ್ ಲಿಪಿಯನ್ನು ಬರೀತಕ್ಕಂಥ ಇಂಟರ್ ಪಾಯಿಂಟ್.
ಹಾಂ ಹಾಂ ಸರ್.
ಇದನ್ನು ಇದು ವರ್ತ್ ಟ್ರಸ್ಟ್ ಕಾಟ್ಪಾಡಿ ತಮಿಳುನಾಡು ಅವರು ತಯಾರು ಮಾಡಿಕೊಡ್ತಾರೆ ಸರ್.
ಹಾಂ ಹಾಂ
ಇಲ್ಲಿ ಉದಾಹರಣೆ ಒಂದು ಇದರಲ್ಲೊಂದು ಪೇಪರ್ ಹಾಕಿರ್ತೇನೆ.
ಹಾಂ
ಈ ಪೇಪರ್ನಲ್ಲಿ ಈಗ ಪೇಪರ್ ಈ ರೀತಿ ಇದನ್ನು ಜೋಡಿಸಿ ಇದ್ರ ಮೇಲೆ ಹೀಗೆ ಮುಚ್ಚಿದಾಗ ಇಲ್ಲಿ ಒಂದು ಸ್ಟೈಲಸ್ ಅಂತ ಇದೆ ಸರ್.
ಹಾಂ ಹಾಂ
ಇದು ಇದು ಸ್ಟೈಲಸ್.
ಹಾಂ ಹಾಂ
ಈ ಸ್ಟೈಲಸ್ ಅಂದ್ರೆ ಒಂದು ಮುಳ್ಳಿನ ತುದಿ ಇರೋ ತರ ಇರ್ತಕ್ಕಂಥ ಸ್ಟೈಲಸ್ನಲ್ಲಿ ನಾವು ಇಲ್ಲಿ ಉದಾಹರಣೆಗೆ ಒಂದು ಒಂದು ಚುಚ್ಚಾಗ ಎ ಅಂತ ಆಗ್ತದೆ, ಅದೇ ಒಂದು ಎರಡು ಚುಚ್ಚಾದಾಗ ಬಿ ಆಗ್ತದೆ, ಒಂದು ನಾಲ್ಕು ಚುಚ್ಚಾಗ ಸಿ ಆಗ್ತದೆ, ಒಂದು ನಾಲ್ಕು ಐದು ಚುಚ್ಚಾಗ ಡಿ ಆಗ್ತದೆ ಸರ್.
ಹಾಂ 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 ಹಾಂ
ಈ ರೀತಿಯಾಗಿ ಎ ಬಿ ಸಿ ಡಿ ಅಂತ ಬರೀಬಹುದು.
ಹಾಂ
ಅದು ಕನ್ನಡದಲ್ಲಿ ಅ ಬ ಚ ಡ ದ ಈ ತರ ಆಗುತ್ತೆ. ಅಂದ್ರೆ ಪ್ರತಿಯೊಂದು ಜಗತ್ತಿನ ಎಲ್ಲ ಭಾಷೆಯ ಲಿಪಿಗಳನ್ನ ಇದರಲ್ಲಿ ಬರೀಬಹುದು ಸರ್.
ಹೌದು ಸರ್. ಹಾಂ,
ಹೀಗಾಗಿ ನಾವು ಇದರಲ್ಲಿ ಮೊದಲು ಸ್ಕ್ರಿಪ್ಟ್ ಅನ್ನು ಬರೆದು ಅದನ್ನ ಸಬ್ಮಿಟ್ ಮಾಡ್ತೀವಿ ಸರ್.
ಅದನ್ನ ನೀವು ಸಬ್ಮಿಟ್ ಮಾಡ್ತೀರಿ? ಹಾಂ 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 ಇದೇ ಮೇನ್ ರೀ.
ಇದು ಇದು ಮೇನ್ ಸರ್.
ಹಾಂ,
ಸರ್ ಲ್ಯಾಪ್ಟಾಪ್ ತಗೊಂಬರ್ತಾರೆ ಸರ್, ಲ್ಯಾಪ್ಟಾಪ್ ತಗೋರಿ.
ಏ ಸಂಜೀವ್ ಲ್ಯಾಪ್ಟಾಪ್ ತೊಂಬ.
ಹ್ಞೂ ಇವನಲ್ಲಿ ಇಟ್ರಿ ಸರ್.
ಹ್ಞೂ ಬಸ್. ಹಾಂ, ಅದು ಆನ್ ಆಗಿದ್ದು ಹ್ಯಾಂಗೆ ಗೊತ್ತಾಗುತ್ತೆ ರೀ ಸರ್ ಅದು?
ಹಾಂ, ಈಗ ಅದು ಈಗ ಈಗ ಕೆಳಗಡೆ ಫ್ಯಾನ್ ಸೌಂಡ್ ಬರ್ತದಲ್ಲ ಸರ್. ಈಗ ಈಗ ಹಿಂಗೆ ಆನ್ ಮಾಡಿದಾಗ ರೀ ಒಳಗೆ ಫ್ಯಾನ್ ಅಥವಾ ತಿರುಗ್ತಾವೆ ಸರ್ ಈಗ.
ಹಾಂ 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 ಅವ ಅದನ್ನು ಕಂಡು ಹಿಡಿತೀರಿ ನೀವು ಆನ್ ಆಗ್ಯದ ಅಂತ ಹೇಳಿ.
ಹಾಂ ರೀ, ಹಾಂ ರೀ.
ಹಾಂ,
ಈಗ ನಾನು ತಡ್ರಿ,
ನೀವು ಕನ್ನಡ ಬರೀತೀರಿ ಸರ್?
ಇದು ಸರ್ ಇದಾಗಿದೆ ಸರ್. ಹಾಂ ರೀ ಸರ್,
ಇದ್ರೊಳಗೆ ಕನ್ನಡ ಲಿಪಿ ಇಟ್ರಿ ಇದ್ರೊಳಗೆ?
ಇದ್ರೊಳಗೆ ಸರ
ನೀವು ಇಂಗ್ಲೀಷ್ನೊಳಗೆ ಬರ್ ಸಬ್ಮಿಟ್ ಮಾಡಿ.
ಇಂಗ್ಲೀಷ್ನಾಗ ಆದರೆ ಇದು ಅನ್ನೋದು ಮೊಬೈಲೇ ಬರೀತಿ. ಇದು ಸುಮ್ಮನೆ ನೀವು ಸುಮ್ಮನೆ ಲ್ಯಾಪ್ಟಾಪ್ ತೋರ್ಸೋದು ಸರ್. ಇದು ಅದು ಮೊಬೈಲೇ ಬರೀತಿ ಸರ್.
ಅಚ್ಚಾ ಅಚ್ಚಾ, ನೀವು ಮೊಬೈಲ್ನಾಗ ಬರೀತೀರಿ?
ಹ್ಞೂ ರೀ. ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ನಿಮ್ಮ ತೋ ಇಲ್ಲಿ ಬರ್ರಿ ನೀವು.
ಹಾಂ ಹಾಂ, ತೋರಿಸ್ತೀರಿ ಸರ್.
ಈಗ ಡೆಸ್ಕ್ಟಾಪ್ ಅಂತ ಬರುತ್ತೆ ಸರ್. ಇಲ್ಲಿ ಡೆಸ್ಕ್ಟಾಪ್ ಇದೆ.
ಹಾಂ
ಈಗ ಈಗ ಡೆಸ್ಕ್ಟಾಪ್ ಅಂತ ಈಗ ಬರುತ್ತೆ ಸರ್. ಇಲ್ಲಿ ಡೆಸ್ಕ್ಟಾಪಿನಲ್ಲಿ ಫಾರ್ ಎಕ್ಸಾಂಪಲ್ ಸರ್, ಇಲ್ಲಿ ನಾವು ಉದಾಹರಣೆ ಕಂಪ್ಯೂಟರ್ನ ಆನ್ ಮಾಡ್ಬೇಕಂದ್ರೆ ಇದು ಸ್ಪೇಸ್ ಅನ್ನು ಟಚ್ ಮಾಡಿಕೊಂಡು ಇದು ಜೆಡ್ ಎಕ್ಸ್ ಸಿ ಪರ್ಸ ಚಕ್ರವರ್ತಿ is contacts ಅಂದ್ರೆ cyber link control panel computer shortcut.
ಹಾಂ ಹಾಂ ಸರ್. ಹಾಂ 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 ಹಾಂ
Enter. Computer items view list box read only. To move to an item, press the arrow keys near it. Items view multi select list box. Hard disk Expanded. Not selected. Local disk left. Shrine.
ನಮ್ಮ ಬಗ್ಗೆ ಯಾಕೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ನಾವ್ ಯಾಕೆ ಅವ್ರ ಬಗ್ಗೆ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತೀವಿ ಅಂದ್ರೆ, ಜೀವನ ಒಂದು ಕನ್ನಡಿ ಇದ್ದಂಗೆ, ನಾವ್ ಹೇಗಿರ್ತೀವಿ ಅದು ನಮ್ಮ ಹತ್ರ ಆಗಿರುತ್ತೆ.
Indian foreign policy,
Rock Siddhanta.
ಹಾಂ
ರಾಜಕೀಯ ಸಿದ್ಧಾಂತ ನಾವು ಓದೋದಕ್ಕೆ ಸರಿ ರೀತಿಯಾಗಿ.
ಹಾಂ
Zero zero six. Zero two four.
ಈಗ ಸರ್ ಇಲ್ಲಿ ನಾವು ಅದು ಅದು ಇದ್ರ ಮೇಲೆ ನಾವು ಗೊತ್ತಾಗ ಸರ್.
ಈಗ ಅದೇನು ಸೌಂಡ್ ಬರ್ತದೆ ಅದರಿಂದ ನಿಮ್ಗೆ ಗೊತ್ತಾಗ್ತದೆ.
ಈಗ ಈ ರೀತಿಯಾಗಿ ನಾವು ಅದು ಕೇಳ್ಬೋದು ಸರ್ ಇಲ್ಲಿ.
ಹಾಂ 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 ಹಾಂ
Windows Media Player icon. Left button.
Windows Media Player sir, close
Close button. Back.
ಹಾಂ ಹಾಂ
button
Press space bar near it.
ಹಾಂ
ಅಂತೆ.
Left open. Close button. Back. Left open. Read only edit. Use your read keys to read. Support the file type of.
ಇದು ಸೌಂಡ್ ಏನು ಬರ್ತದಲ್ರಿ, ಅದು ಸಿರಿದಿಂದ ಹಾಕಿರ್ತೀರಿ?
ಇದು sir J A W S ಅಂತ sir. J A W S ಅಂದ್ರೆ sir job access with speech, job access with speech ಅಂತಕ್ಕಂಥದ್ದು.
ಹಾಂ ಹಾಂ.